ಬಿಗ್ ಬಾಸ್ ಮನೆಯಲ್ಲೂ ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಗಿಲ್ಲಿದೆ ಹವಾ ಅಂತ ಹೇಳಿ ಹೊಸ ಟ್ರೆಂಡ್ ಶುರುವಾಗಿದೆ.
ಮಾತಾಡ್ಸಿ ಮಾತಾಡ್ತೀನಿ.
ಟೆನ್ಷನ್ ಆದ್ರೆ ಹೆಂಗೆ? ನಾನು.
ಐದ್ ಜನ ಒಬ್ಬಂಗ್ ಟಕ್ಕರ್ ಕೊಡೋದಲ್ಲ, ಒಬ್ಬ ಐದ್ ಜನ ಕೊಡ್ತಾನಲ್ಲ, ಅದು ಟಕ್ಕರ್.
ಬನ್ನಿ, ಅದೇ ಯಾವ ರೀತಿಯಾಗಿ ಶುರುವಾಯಿತು ಅಂತ ನೋಡ್ಕೊಂಬರೋಣ. ಬಿಗ್ ಬಾಸ್ ಇದು ಎಂಟರ್ಟೈನ್ಮೆಂಟ್ ಪರ್ಪಸ್ ಆಗಿರುವಂತಹ ಶೋ. ಸೊ ಒಂದ್ ಕಡೆ ಜಗಳ, ಒಂದ್ ಕಡೆ ಫನ್, ಒಂದ್ ಕಡೆ ಮೂವ್ಮೆಂಟ್, ಒಬ್ಬೊಬ್ಬರಿಂದ ಕಿತ್ತಾಡ್ತಿರೋದು ಎಲ್ಲ ನೋಡಕ್ ಸಿಗ್ತಿದೆ. ಇದನ್ನೆಲ್ಲ ನೋಡಿದ್ರೆ ಬಹಳ ಮಜಾ ಬರುತ್ತಲ್ಲ. ಮಧ್ಯೆಯಲ್ಲಿ ಎಲ್ಲೇ ನೋಡಿದ್ರು ಗಿಲ್ಲಿದೆ ಸದ್ದು ಕೇಳಿ ಬರ್ತಿದೆ. ಗಿಲ್ಲಿ ಮಾಡೋದು ಅದು ಒಂದ್ ಕಡೆ ಅತಿರೇಕ ಆಗ್ಬೋದು, ಇನ್ನೊಂದ್ ಕಡೆ ಗೇಲಿ ಮಾಡ್ಬೋದು, ಅಂಡ್ ಇನ್ನೊಂದ್ ಕಡೆಯಿಂದ ಇನ್ನೊಬ್ಬರಿಗೆ ಅವ್ರು ನೋವು ಕೂಡ ಕೊಡ್ಬೋದು. ಬಟ್ ಇದನ್ನ ಪ್ರೇಕ್ಷಕರು ಎಂಟರ್ಟೈನ್ಮೆಂಟ್ ಆಗಿ ತಗೊಂಡಿದ್ದಾರೆ. ಅಂಡ್ ಇದರಿಂದ Gilli hawa ಅಂತೇಳಿ ಹೊಸ ಟ್ರೆಂಡ್ ಅನ್ನ ಸೃಷ್ಟಿ ಮಾಡಿದ್ದಾರೆ. ಅಸಲಿಗೆ ವಿಷಯ ಏನು ಗೊತ್ತಾ? ರಕ್ಷಿತಾ ಅವರು ಹೈಲೈಟ್ ಆಗಿದ್ದಾರೆ. ಅದು ಯಾವ ವಿಚಾರಕ್ಕೆ ಅಂತೀರಾ? ಬನ್ನಿ. ರಕ್ಷಿತಾ ಅವರು ಮದುವೆ ಆಗ್ತಿದ್ದಾರೆ. ಈ ವಿಚಾರ ಬಿಗ್ ಬಾಸ್ ಮನೆಯಲ್ಲೇ ಶುರುವಾಗಿದ್ದು. ಅಂಡ್ ತ್ರಿವಿಕ್ರಮ್ ಅವರು ರಕ್ಷಿತಾ ನನ್ನನ್ನು ಮದುವೆ ಆಗ್ತೀಯ ಅಂತ ಕೂಡ ಅವರು ತಮಾಷೆ ಮಾಡಿದ್ರು. ಅಂಡ್ ಇದನ್ನ ಸರಿಯಾಗಿ ಕೇಳಿಸಿಕೊಳ್ಳದ ರಕ್ಷಿತಾ ಅವರು ನೀವು ನನ್ನ ಮದುವೆಗೆ ಮಂಗಳೂರಿಗೆ ಬರಬೇಕು ಅಂತ ಹೇಳ್ತಾರೆ. ಇದು ಅಲ್ಲಿರುವಂತ ಎಲ್ಲರಿಗೂ ಬಹಳ ತಮಾಷೆ ಆಯ್ತು. ಎಲ್ಲರೂ ಸಿಕ್ಕಾಪಟ್ಟೆ ನಕ್ಕರು. ಹೀಗೆ ಮಾತಾಡ್ತಾ ಮಾತಾಡ್ತಾ ರಕ್ಷಿತಾ ಅವರು ತಾವು ಇಷ್ಟಪಡುವಂತ ಹುಡುಗ ಯಾವ ರೀತಿಯಾಗಿ ಇರ್ಬೇಕು ಅಂತ ಹಾಗೆ ಹೇಳ್ತಾ ಇದ್ರು. ಸೊ ಅವ್ರು
ಮದುವೆ ಆದ್ಮೇಲೆ ಬೇಡ ಅಂದ್ರೆ?
ಬೇಡ ಅಂದ್ರೆ ಅವರು ಬೇಡ ಅನ್ಲಿ, ನೋ ಪ್ರಾಬ್ಲಮ್, ಬಟ್ ನಾನು ಮಾಡ್ತೀನಿ. ಅವರಿಗೆ ಇದ್ರೆ ಇರ್ತಾರೆ, ಇಲ್ಲಾಂದ್ರೆ ಹೋಗ್ತಾರೆ.
ಅದ್ರ
ಎಲ್ಲಿಗೆ ಹೋಗ್ತಾರೆ?
ಅಷ್ಟೇ ಅಷ್ಟೇ ಬಿಟ್ಟೋಗೋ, ಅಷ್ಟೇ ಹೋಯ್ತಾ
ಅಲ್ಲ, ಎಲ್ಲಿಗೆ ಹೋಗ್ತಾರೆ?
ಬಿಟ್ಟು ಹೋಗ್ಲಿ.
ಇರ್ಬೇಕು. ನಾನು ಬ್ಲಾಗೇ ಮಾಡ್ತೀನಿ.